Next ಬಂದ್ಬಿಟ್ಟು ಡ್ರಾ ಬ್ಲಾಕ್ಸ್ ಅಂತೀವಿ. ಈ ಬ್ಲಾಕ್ಸ್ ಏನು ಮಾಡುತ್ತೆ, ಡ್ರಾ ಮಾಡುತ್ತೆ ಗ್ರೇ ಲೈನ್ಸ್ನ. ಸೊ ಇದು ಗ್ರೇ ಲೈನ್ಸ್ನ ಡ್ರಾ ಮಾಡೋದ್ರಿಂದ ನೀವು ಈಸ್ಟ್ ಬೇಕಂದರೆ ಈಸ್ಟ್ ಸೈಡ್ ಹೋಗುತ್ತೆ, ವೆಸ್ಟ್ ಬೇಕಂದರೆ ವೆಸ್ಟ್ ಸೈಡ್. ಇದು ಜಂಪ್ ಕೂಡ ಮಾಡುತ್ತೆ. ವೆಸ್ಟ್ ಸೈಡ್ ಬೇಕಂದರೆ ವೆಸ್ಟ್ ಸೈಡ್ ಜಂಪ್ ಮಾಡುತ್ತೆ, ಈಸ್ಟ್ ಸೈಡ್ ಬೇಕು ಅಂದರೆ ಈಸ್ಟ್ ಸೈಡ್ ಜಂಪ್ ಮಾಡುತ್ತೆ. ಅದನ್ನೇ ಹೇಳಿರೋದು ಈ ವಿಡಿಯೋದಲ್ಲಿ. ನಾನು ಶೋ ನೋಟ್ಸ್ ಅಂತ ಕೊಟ್ಟಿದ್ದೆ, ಸೊ ನೋಟ್ಸ್ ತೋರಿಸಿದೆ. ಇಲ್ಲೇ ನೋಡಿ, these are your blocks, use the correct one to move the artist where he needs to go, fill in the grey lines. Grey ಲೈನ್ಸ್ನ fill ಮಾಡೋದು. ಸೊ ನೆಕ್ಸ್ಟ್ ಮಾಡ್ತಾ ಮಾಡ್ತಾನೆ ನಿಮಗೆ ಅರ್ಥ ಆಗುತ್ತೆ, ತುಂಬ ಈಸಿ ಇದೆ, ಕಷ್ಟ ಏನಿಲ್ಲ. So next, these are the jump blocks. When you use these, your artist moves but doesn't draw. So use these to jump to the next grey line. Next grey ಲೈನ್ಗೆ ಈ ಥರ ಇದು ಬಿಡಿಸಿದಾಗ ಈ ಥರ ಬರುತ್ತೆ, ಆಯಿತಾ? ನೆಕ್ಸ್ಟ್ ಜಂಪ್ ಆದಾಗ ಈ ಥರ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೀವು ಈಗ ನೆಕ್ಸ್ಟ್ ಗೊತ್ತಾಗ್ತಾ ಹೋಗುತ್ತೆ ಏನದು ಅಂತ. ಬೇಕಾದ್ರೆ ವೀಡಿಯೋನು ನೋಡ್ಕೊಂಡು ಬನ್ನಿ, ವೆರಿ ಇಂಟ್ರೆಸ್ಟಿಂಗ್ ಇದೆ ಇದು. So let's go. So ಇದು ಬಂದ್ಬಿಟ್ಟು this is a new type of puzzle called artist. Play with the level and draw something fun ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ಮೇಜರ್ ಎಕ್ಸ್ಪ್ಲೋರ್ ಮಾಡಿ ಇದು ಏನು ಅಂತ ಅಂತ ಹೇಳಿದ್ದಾರೆ ಅಷ್ಟೇ. ಆ್ಯಕ್ಚುಲಿ ಇದು ಆರ್ಟಿಸ್ಟ್, ಆರ್ಟಿಸ್ಟ್ ಹತ್ರ ಪೆನ್ ಇರುತ್ತೆ. ನಾನು ಆಲ್ರೆಡಿ ನಿಮಗೆ ತೋರಿಸಿದೆ, ಪಿ ಪಿ ಟಿಲಿ ಹಾಕು ತೋರಿಸ್ತೀನಿ ನೋಡಿ ಇವಾಗ. ಆ್ಯಕ್ಚುಲಿ ಇದು ಡ್ರಾ ಬ್ಲಾಕ್ಸ್ ಮತ್ತು ಜಂಪ್ ಬ್ಲಾಕ್ಸ್. ಡ್ರಾ ಬಾಕ್ಸಲ್ಲಿ ನೋಡಿ ವೆಸ್ಟ್, ಈಸ್ಟ್, ನಾರ್ತ್, ಸೌತ್ ಕೂಡ ಹೋಗ್ಬೋದು. ನಾರ್ತ್ ಜಂಪ್ ಆಗ್ಬೋದು, ಸೌತ್ ಜಂಪ್ ಆಗ್ಬೋದು, ಈಸ್ಟ್ ಜಂಪ್ ಆಗ್ಬೋದು, ವೆಸ್ಟ್ ಜಂಪ್ ಆಗ್ಬೋದು. ಸೊ ಇವೆರಡು ಬ್ಲಾಕ್ಸ್, ಸೊ ಇವೆರಡು ಜಂಪ್ ಬ್ಲಾಕ್, ಡ್ರಾ ಬ್ಲಾಕ್, ಇವೆರಡು ಈಗ ಆರ್ಟಿಸ್ಟ್. ಆರ್ಟಿಸ್ಟ್ ಹಿಂಗೆ ಮಾಡಿದ್ರೆ ಈಸ್ಟ್ ಸೈಡ್, ಹಿಂಗೆ ಮಾ ಹಿಂಗೆ ಮಾಡಿದ್ರೆ ಈಸ್ಟ್, ಹಿಂಗೆ ಮಾಡಿದ್ರೆ ವೆಸ್ಟ್, ಹಿಂಗೆ ಡ್ರಾ ಮಾಡಿದ್ರೆ ನಾರ್ತ್, ಹಿಂಗೆ ಡ್ರಾ ಮಾಡಿದ್ರೆ ಸೌತ್, ಆಯಿತಾ? ಜಂಪ್ ಆಗುತ್ತೆ ಅಂದರೆ ಈ ಲೈನ್ ಡ್ರಾನೇ ಆಗಲ್ಲ, ಇಲ್ಲಿದ್ದು ಇಲ್ಲಿಗೆ ಹೋಗುತ್ತೆ. So this is jump. So ನಾವು ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಆ್ಯಕ್ಚುಲಿ ಇದೇನು, ಇದು ಆಮೆ ಮೊಲ. ಆಮೆ ಮೊಲದ ಕತೆ ಕೇಳಿದ್ದೀರಾ ಅಲ್ವಾ? Slow and steady wins the race. ನಾವು ಸ್ಲೋ ಆಗಿ ಕಲ್ತ್ಕೊಂಡು ಹೋಗೋಣ, ವಿನ್ ಆಗುತ್ತೆ. ಬಟ್ ಆ್ಯಕ್ಚುಲಿ ಇಲ್ಲಿ ಏನಂದರೆ ಇದು ಸ್ಲೋ ಬಟನ್, ಇದು ಫಾಸ್ಟ್ ಬಟನ್. ಲಾಸ್ಟ್ ಟೈಮೆಲ್ಲ ನೀವು ಆ ಒಂದು ಟ್ರೆಷರ್, ಲಾರಲ್ ಟ್ರೆಷರ್ನ ಕಾ ತಗೊಳ್ಳೋಕ್ಕೋಸ್ಕರ ತುಂಬ ಟೈಮ್ ತಗೋತಾಯಿತ್ತು, ಒಂದೊಂದು ಇದು ಮೂವ್ ಆಗೋಕ್ಕೂ ತುಂಬ ತಗೋತಾಯಿತ್ತು. ಬಟ್ ಇಲ್ಲಿ ನೀವು ಸ್ಪೀಡ್ ಅಥವಾ ಸ್ಲೋ ಎಲ್ಲ ಮಾಡ್ಬೋದು. ಸೊ ಅದೇ ಸ್ಪೆಷಾಲಿಟಿ ಒಂದು lesson eight ocean scene with loops ಹತ್ರ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂದರೆ ನಾವು ಏನ ಏನಾದರೂ ಟೈಪ್ ಮಾಡ್ಕೊಳ್ಳಿ, ಏನಾದರೂ ಸಮಥಿಂಗ್ ಫನ್ ಅಂತ. ಸೊ ನಾವು ಪ್ರತಿಯೊಂದು ಬ್ಲಾಕ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಆರ್ಟಿಸ್ಟ್ ನಾರ್ತ್ ಆಗಿ ಹೋಗ್ತಾರೆ. ಸೊ ರನ್, ಇದು ಫಾಸ್ಟ್ ಮೂವ್ ಆಯಿತು. ಈಗ ನಾನು ಇದನ್ನೇ ಸ್ಲೋ ಮೂಡ್ ಮಾಡಿ ತೋರಿಸ್ತೀನಿ ನೋಡಿ. ಆಮೇಲೆ ಕೊಟ್ಟಿದ್ದೀನಿ ನೋಡಿ, ಇಷ್ಟೊತ್ತು ತಗೋತಿದ್ದು. ಸೊ ನಾವು ಯಾವಾಗಲೂ ಸ್ವಲ್ಪ ಫಾಸ್ಟೇ ಇರಬೇಕು, ತೀರಾ ಫಾಸ್ಟ್ ಇರ್ಬೋದು, ತೀರಾ ಸ್ಲೋ ಇರ್ಬೋದು, ಒಂದು ಮಿಡಲಲ್ಲಿರೋಣ, ಓಕೆನಾ?
ಸೊ ಸೌತ್ ಟ್ರೈ ಮಾಡೋಣ ಇವಾಗ. ಸೌತ್ ಆದಮೇಲೆ ಈಸ್ಟ್ ಟ್ರೈ ಮಾಡೋಣ, ಈಸ್ಟ್ ಆದಮೇಲೆ ವೆಸ್ಟ್ ಟ್ರೈ ಮಾಡೋಣ. ಹೇಗೆ ಡ್ರಾ ಮಾಡುತ್ತೆ ಅಂತ ನೋಡೋಣ ಇವಾಗ. ಸೌತ್, ಈಸ್ಟ್ ಮತ್ತು ವೆಸ್ಟ್. ವೆಸ್ಟ್ ಕಾಣಿಸ್ಲಿಲ್ಲ ಅನ್ಸುತ್ತೆ ನಿಮಗೆ, ಬೇಕಾದ್ರೆ ಇದನ್ನು ಡ್ರಾಪ್ ಮಾಡಿ ಈಗ ನೋಡಿ, ಆಯಿತಾ? ಇದನ್ನ ರಿಪೀಟ್ ಒಳಗೂ ಹಾಕಿ ಯೂಸ್ ಮಾಡ್ಬೋದು, ನಿಮಗೆ ಗೊತ್ತಲ್ವ? ಜಂಪ್, ಜಂಪ್ನು ಯೂಸ್ ಮಾಡ್ಕೋಬೋದು. ಜಂಪ್ ನಾರ್ತ್ ಮತ್ತು ಸೌತ್ ಮತ್ತು ವೆಸ್ಟ್. ಈಗ ನೋಡೋಣ, ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಮತ್ತೆ ಅಲ್ಲೇ ವೆಸ್ಟಿಗೆ ಹೋಗುತ್ತೆ. ಇಷ್ಟೇ, ಎಕ್ಸ್ಪ್ಲೋರ್ ಮಾಡಾಯಿತು. ಏನಾದರೂ ಮಾಡ್ಬೋದು. ನಾನೊಂದು ರೆಕ್ಟ್ಯಾಂಗಲ್ ಬಿಡ್ಸೋಣ ಅಂತ ಇದ್ದೀನಿ ಇವಾಗ, ಓಕೆನಾ? ಸೊ ನಾನೇನು ಮಾಡಬೇಕು, ಈಸ್ಟ್, ನಾರ್ತ್, ಈ ಕಡೆ ವೆಸ್ಟ್ ಮತ್ತು ಸೌತ್. ರನ್ ಮಾಡೋಣ. ಎಸ್, ಫಿನಿಶ್ ಕೊಡೋಣ. So help the artist to draw this line two times forward. Okay, repeat loop use ಮಾಡೋಣ, ಇಲ್ಲ ಎರಡು ಸೇಮೇ ಆಗುತ್ತೆ ನಮಗೆ. ನೋಡಿ, ಈಸ್ಟ್ ಎರಡು ಸಲ. ಸೊ ಸ್ವಲ್ಪ ಫಾಸ್ಟಾಗಿ ಕೊಡೋಣ, ಆಯ್ತಲ್ವಾ? Our artist is trying to draw a line five times but can't get it right. Can you help? Of course, ಖಂಡಿತವಾಗ್ಲೂ ನಾವಿರೋದೇ ಹೆಲ್ಪ್ ಮಾಡೋಕ್ಕೋಸ್ಕರ ಹೆಲ್ಪ್ ಮಾಡೋಣ ಬನ್ನಿ. ಐದು ಸಲ, one two three four five. So five ಅಂತ ಹಾಕಿ. ಸೊ ಇದನ್ನು ಈಸ್ಟ್ ಕಡೆಗೆ. ಸೊ ಈಗ ನೋಡಿ, ಎಷ್ಟು ಫಾಸ್ಟಾಗಿ ಆಗ್ತಿದೆ ಅಲ್ವಾ? ಸೊ ಅದಕ್ಕೆ ಮೊದಲ ಥರ ಫಾಸ್ಟಾಗಿರೋಣ. ಸೊ ಲೂಪ್ ಆ್ಯಂಡ್ ಆರ್ಟಿಸ್ಟ್ ಅಂತ ಇದು ಕೂಡ ರಿಪೀಟ್ ಬ್ಲಾಕ್ಸ್ ಬಗ್ಗೆನೇ ಹೇಳ್ತಿರೋದು. ಸೊ ಇದನ್ನು ನೀವು ವಿಡಿಯೋ ನೋಡ್ಕೊಂಡು ಬರ್ಬೋದು, ತುಂಬ ಚೆನ್ನಾಗಿರುತ್ತೆ. Let's continue next. ಈಗ ನಾವು use a repeat loop to draw this line five times. Of course ನಾವು ಲಾಸ್ಟ್ ಟೈಮ್ ಕೂಡ ಲೂಪೇ ಯೂಸ್ ಮಾಡಿದ್ದೆ, ಯಾಕೆಂದರೆ ನಾವು ತುಂಬ ಫಾಸ್ಟ್ ಇದ್ದೀವಿ ಅಲ್ವಾ ಗೈಸ್? ಸೊ ಎಷ್ಟು ಸಲ ಫೈವ್ ಲೈನ್ಸ್ ಅಂತ ಅವರೇ ಕೊಟ್ಟಿದ್ದಾರೆ, ಸೊ ಕೌಂಟ್ ಮಾಡೋದೇನು ಬೇಡ, ಬಟ್ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರ one two three four five ಅಲ್ವಾ? ರನ್. ತುಂಬ ಸ್ಪೀಡ್ ಆಯಿತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ, ನೆಕ್ಸ್ಟ್ ಟೈಮಿಂದ ಇನ್ನೂ ಸ್ಲೋ ಆಗಿ ಹೇಳ್ಕೊಡ್ತೇನೆ. So draw a line seven steps along, this will become our horizon. Okay, ಇದು ಹಾರಿಸಾನ್ ಆಗುತ್ತಂತೆ ಇದು seven steps. So seven E run.
Next, let's put a nice hill in the back. So ಇದು ನೋಡಿ, north east, south east, north west ಈ ಥರ ಇದೆ, ಆಯಿತಾ? ನಾರ್ತಿಗೆ ಹೋಗುತ್ತೆ ಮತ್ತು ಈಸ್ಟಿಗೆ ಹೋಗುತ್ತೆ, ಆ ಥರ ಇದು, ಓಕೆನಾ? ಮೇಲ್ಗಡೆ ಹೋಗ್ತಿದೆಯಲ್ಲ, ಸೊ ನಾರ್ತ್ ಈಸ್ಟ್. ಇದನ್ನು ಇನ್ನೂ ಕ್ಲೀನಾಗಿ, ಸೊ ಇದು ಬಂದ್ಬಿಟ್ಟು ಡಾಟ್ ಡೈರೆಕ್ಷನ್ ಬ್ಲಾಕ್ ಅಂತ ಹೇಳ್ಬಿಟ್ಟು. ಸೊ ಹಾಗಾದರೆ north east, so I draw and show you. So north east ಅಂದರೆ ಹೀಗೆ ಮೇಲ್ಗಡೆ ಹೋಗುತ್ತೆ, ಸೌತ್ ಈಸ್ಟ್ ಅಂತ ಹೇಳಿದ್ರೆ ಹೀಗೆ ಕೆಳಗಡೆ, ಸೌತ್ ಈಸ್ಟ್ ಈ ಕಡೆ ಸೈಡ್, ನಾರ್ತ್ ವೆಸ್ಟ್ ಅಂದರೆ ನಾರ್ತ್ ಈ ಕಡೆ ಮೇಲ್ ಹೋಗುತ್ತೆ, ಮೇಲ್ ವೆಸ್ಟ್ ಅಂದರೆ ಈ ಕಡೆ ಸೈಡ್, ಅದೇ ನಾರ್ತ್ ಸೌತ್ ಅಂದರೆ ಹೀಗೆ. So draw direction block very important ಇದು, ಆಯಿತಾ? ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ let's put a nice hill in the back ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವೇನು ಮಾಡೋಣ, ನಾರ್ತ್ ಈಸ್ಟ್ ತೊಗೊಳ್ಳೋಣ, ಮೇಲ್ಗಡೆ ಹೋಗುತ್ತೆ, ಮತ್ತು ಸೌತ್ ಈಸ್ಟ್ ತೊಗೊಳ್ಳೋಣ, ಕೆಳಗಡೆ ಬರುತ್ತೆ, ಓಕೆನಾ? Let's run. ಇವಾಗ ಏನು ಹೇಳಿದ್ದಾರೆ, use the repeat loop to add waves to the water. So ಎಷ್ಟು ರಿಪೀಟ್ ತೊಗೊಳ್ಳೋಣ, ಎಷ್ಟು? One two three. So three times north east, south east. So run. So ಇಲ್ಲಿ ಏನು ಹೇಳಿದ್ದಾರೆ, we need a ladder up to the boat. ಬೋಟಿಗೆ ಹೋಗೋಕ್ಕೆ ಆರ್ಟಿಸ್ಟ್ಗೆ ಲ್ಯಾಡರ್ ಬೇಕಂತೆ. ಈಸ್ಟ್ ಹೋಗ್ತಾನಾ, ಮತ್ತು ವೆಸ್ಟ್ ಹೋಗ್ತಾನಾ, ಮತ್ತು ಜಂಪ್ ಮಾಡ್ತಾನಂತೆ. ಸೊ ನಾವೇನು ಮಾಡಬೇಕು, ಇವನಿಗೆ ಹೆಲ್ಪ್ ಮಾಡಬೇಕು. ಸೊ ನಾವು ಇವನಿಗೆ ರಿಪೀಟ್ ಬ್ಲಾಕ್ ಹಾಕೋಣ. ಎಷ್ಟು ಸಲ ಹಾಕೋಣ, ಇವನು ಈಸ್ಟ್ ಹೋಗ್ತಾನೆ, ಆಯಿತಾ? ಮತ್ತು ಜಂಪ್ ಮಾಡಿ ಇವನು ವೆಸ್ಟ್ ಹೋಗ್ತಾನೆ, ಮತ್ತು ಜಂಪ್ ಮಾಡಿ. So I think you have to put a jump over here, ಆಯಿತಾ? ಸೊ ನಾನೇನು ಮಾಡ್ತೀನಿ, ಇದನ್ನು ತೊಗೊಂಬಂದು ಇಲ್ಲಿ ಹಾಕ್ತೀನಿ. ಎಷ್ಟು ಸಲ ನೋಡೋಣ. ಈಸ್ಟ್ ನನಗೆ ಜಂಪ್ ಆಗಬೇಕು, ಮತ್ತು ವೆಸ್ಟ್ ಹೋಗ್ತಾನೆ ನಾನು, ಮತ್ತು ಜಂಪ್ ಆಗಬೇಕು ನನಗೆ. ಆಲ್ರೆಡಿ ಒಂದು ಸೈಕಲ್ ಆಯಿತು, ಆಯಿತಾ? ಅದಾದಮೇಲೆ ನನಗೆ ಜಂಪ್ ಆಗಬೇಕು, ವೆಸ್ಟ್ ಹೋಗ್ತಾನೆ ಅವನು, ಮತ್ತು ಹೀಗೆ ಹೀಗೆ. So let's give it two times. So what I've done in this code is east. So my code is going like east block, north jump, west, again it will go east, north, west. So it is continuously going three times, one, two and three. It will jump three times. So one, two, three. So three times it will go and do this work. See.
Again, challenge puzzle. I'm ready for this challenge. Let's go. Now, challenge the stairs down to the block are broken. Help me fix it. So they have told to fix it. So now I'm gonna use south. So let's run it. It's an easy question. So now I'm gonna take the repeat block and, uh, use east block and jump E block. Three blocks I'll use. So I'll just, oh, you have to use four blocks, sorry. There was a four blocks. So now I'm gonna take a repeat block three times. Yeah, this is three times, like one, two, three. So I'm gonna take it headed towards north and I'm gonna take it towards the east. ಅಂದ್ರೆ ನಾರ್ತ್ ಈಸ್ಟ್ ನಾರ್ತ್ ಈಸ್ಟ್ ಮೂರು ಸಲ ಮಾಡ್ತಾ ಇದ್ದೀನಿ. ಇದೆಲ್ಲ ಈಸಿ ಇರೋವಂಥದ್ದು. Artist saw something funny in the distance. Draw what you think he saw. Ideas are like whatever you need to draw. Like, do you want to need to draw something like your name? You can draw your name, guys.